ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತಿದ್ದೀನಿ. ಸೊ ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂದರೆ ತಾಂಬೂಲದ ಬಗ್ಗೆ. ಸೊ ತಾಂಬೂಲವನ್ನು ನಾವು ಯಾರಾದರೂ ಮನೆಗೆ ಹೋದಾಗ ಅಥವಾ ಅವ್ರು ನಮ್ಮ ಮನೆಗೆ ಬಂದಾಗ ನಾವು ಇದನ್ನ ಕೊಡುವಂಥ ಪದ್ಧತಿ ಹಿಂದಿನಿಂದಲೂ ಇದೆ, ಇವಾಗಲೂ ಸಹ ಇದನ್ನ ನಡ್ಸ್ಕೊತ ಬಂದಿದ್ದೀವಿ. ನೀವು ಯಾವತ್ತಾದರೂ ಗೆಸ್ ಮಾಡಿದ್ದೀರಾ ಈ ತಾಂಬೂಲವನ್ನು ಯಾಕೆ ಕೊಡ್ತಾರೆ ಅಂತ ಹೇಳಿಬಿಟ್ಟು? ಸೊ ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ತಾಂಬೂಲವನ್ನು ಕೊಡಬೇಕಾದ್ರೆ ನೋಡಿ, ಈ ಒಂದು ಎಲೆಯಲ್ಲಿ ತೊಟ್ಟು ಮತ್ತು ತುದಿನ ತೆಗಿತಾರೆ. ಯಾಕಂದರೆ ತೊಟ್ಟಲ್ಲಿ ದರಿದ್ರ ಲಕ್ಷ್ಮಿ ಮತ್ತು ತುದಿಯಲ್ಲಿ ಶನಿ ದೇವರಿರ್ತಾರೆ. ಸೊ ಹಾಗಾಗಿ ಇದನ್ನ ತೆಗೆದುಬಿಟ್ಟು ಕೊಡುವಂಥದ್ದು. ನೀವು ಯಾರಾದರೂ ಎಲೆಅಡಿಕೆ ಹಾಕುವಾಗ ನೋಡಿರ್ಬೋದು. ಸೊ ಅವ್ರು ಏನು ಮಾಡ್ತಾರಂದರೆ ಇದನ್ನ ತೊಟ್ಟನ್ನು ತೆಗೆದು ಬಿಸಾಕ್ತಾರೆ, ತುದಿನೂ ಬಿಸಾಕ್ಬಿಟ್ಟು ಹೀಗೆ ಮಡಚಿಬಿಟ್ಟು ಆಮೇಲೆ ಅವರು ಎಲೆಅಡಿಕೆಯನ್ನು ಹಾಕ್ತಾರೆ. ಈ ಒಂದು ತಾಂಬೂಲಕ್ಕೆ ಅದರದ್ದೇ ಆದಂಥ ಮಹತ್ವ ಇದೆ. ಈ ತಾಂಬೂಲದಲ್ಲಿ ಎಲೆಯನ್ನು ತಗೊಂಡ್ರೆ ಇದರಲ್ಲಿ ಎಲ್ಲ ದೇವರಗಳ ವಾಸ ಇದೆ ಅಂತ ಹೇಳ್ಬೋದು. ತೊಟ್ಟಿನಲ್ಲಿ ಲಕ್ಷ್ಮೀದೇವಿ, ಹಾಗೆ ಮಧ್ಯದಲ್ಲಿ ಸರಸ್ವತಿ, ಹಾಗೂ ಕೊನೆಯಲ್ಲಿ ಪಾರ್ವತಿ. ಮತ್ತು ಇದು ಇದಲ್ಲದೆ ಇದರಲ್ಲಿ ವಿಷ್ಣು ಮತ್ತು ಪರಮೇಶ್ವರಿ ಈ ಒಂದು ಎಲೆಯನ್ನು ಫುಲ್ಲಾಗಿ ಆವರಿಸಿಕೊಂಡಿರ್ತಾರೆ. ಅದ್ರ ಜೊತೆಗೆ ನಾವು ಅಡಿಕೆಯನ್ನು ಸಹ ಕೊಡ್ತೀವಿ. ಸೊ ಅಡಿಕೆ ಪರಮೇಶ್ವರನ ಒಂದು ಸ್ವರೂಪ. ನಾವು ತಾಂಬೂಲನ ಕೊಟ್ಟಾದಮೇಲೆ ಇದ್ರ ಫಲ ನಮಗೆ ಅಥವಾ ಅವರಿಗೆ ಚೆನ್ನಾಗಿ ಸಿಗಬೇಕಂದ್ರೆ ತಾಂಬೂಲವನ್ನು ಕೊಡುವಂಥದ್ದಕ್ಕೂ ಸಹ ಒಂದು ಕ್ರಮವನ್ನುವಂಥದ್ದು, ಹೇಗೆ ಬೇಕು ಹಾಗೆ ಕೊಡುವಂತಿಲ್ಲ. ಸೊ ಹೇಗೆ ಕೊಡಬೇಕಂತಂದರೆ ನಮ್ಮ ಕಡೆ ಮುಖ ಮಾಡಿರಬೇಕು, ಈ ರೀತಿ ಇಟ್ಬಿಟ್ಟು ಎಲೆಯನ್ನು ಕೊಡುವಂಥದ್ದು. ಇದ್ರ ಮೇಲೆ ಅಡಿಕೆ, ಅಕ್ಷತೆ, ಕಾಯಿಯನ್ನು ಇಟ್ಕೊಡ್ಬೇಕು. ಸೊ ಕಾಯಲ್ಲಿ ನೀರಿರಬೇಕು, ಮತ್ತು ಕಾಯಿ ಒಂದೇ ಇಟ್ಟರೆ ಸಾಕು. ಬ ಕಾಯಿ ಇಡೋದಾದರೆ ಬಾಳೆಹಣ್ಣನ್ನು ಇಡಬೇಕಾಗಿಲ್ಲ, ಯಾಕಂದರೆ ಕಾಯಿಯನ್ನು ನಾವು ಪೂರ್ಣ ಫಲ ಅಂತ ಹೇಳಿ ಕರಿತೀವಿ. ಯಾಕೆ ಕಾಯನ್ನು ಕೊಡಬೇಕಾದ್ರೆ ಏನು ಕಾಯಲ್ಲಿ ಏನು ಜುಟ್ಟಿರುತ್ತೆ ಅದು ನಾವು ಯಾರಿಗೆ ಕೊಡ್ತೀವಿ ಅವ್ರ ಕಡೆಗೆ ಮುಖ ಮಾಡಬೇಕು. ಸೊ ಹೀಗೆ ಕೊಡೋದ್ರಿಂದ ಆರೋಗ್ಯವನ್ನು ನಾವು ಅವರಿಗೆ ಕೊಡ್ತಾ ಇದ್ದೀವಿ. ಸೊ ನಾವು ಕೊಟ್ಟಾಗ ನಮ್ಮ ಆರೋಗ್ಯನೂ ಸಹ ವೃದ್ಧಿಯಾಗುತ್ತೆ. ಇದಕ್ಕೋಸ್ಕರ ನಾವು ತಾಂಬೂಲವನ್ನು ಕೊಡ್ತೀವಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.